ನಾವಿದ್ದೀವಿ ಇವತ್ತು ಬಳ್ಳಾರಿ ಜಿಲ್ಲೆಯ ಕಪ್ಗಲ್ ರಸ್ತೆಯಲ್ಲಿ. ಕಪ್ಗಲ್ ರಸ್ತೆಯಲ್ಲಿ ಬಳ್ಳಾರಿ ನಗರ ಶ್ರೀ ಭಗೀರಥ ಉಪ್ಪಾರ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ, ಈ ಭಾಗದಲ್ಲಿ ಯಾವ ರೀತಿ ಉಪ್ಪಾರ ಸಮಾಜ ಇದೆ ಮತ್ತು ಉಪ್ಪಾರ ಕುಟುಂಬಗಳು ಎಷ್ಟು ಬರ್ತವೆ, ಅದರ ಬಗ್ಗೆ ಸಂಪೂರ್ಣವಾಗಿ ಸಂದರ್ಶನವನ್ನು ಮಾಡೋಣ. ಅದಕ್ಕೂ ಮುಂಚೆ ಬಳ್ಳಾರಿಯ ನಗರ ದೇವತೆ ಶ್ರೀ ಕನಕ ದುರ್ಗಾ ದೇವಿಯ ಆಶೀರ್ವಾದವನ್ನು ಪಡೆಯೋಣ. ಕರುಣಿಸು ತಾಯಿ ಶ್ರೀ ಬಳ್ಳಾರಿ ಕನಕ ದುರ್ಗಾಂಬ ದೇವಿಯ ಆಶೀರ್ವಾದ ಪಡೆದೆವು.
ಜೈ ಭಗೀರಥ,
ಜೈ ಜೈ ಭಗೀರಥ, ಜೈ ಜೈ ಭಗೀರಥ.
ಜೈ ಭಗೀರಥ. ಈಗ ಬಳ್ಳಾರಿ ನಗರ ಶ್ರೀ ಭಗೀರಥ ಉಪ್ಪಾರ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಇವತ್ತು ಸಂಘಟನಾ ಬಳ್ಳಾರಿ ನಗರ ಪ್ರಧಾನ
ಅಧ್ಯಕ್ಷ ಆಂಜನೇಯಲು.
ಅಧ್ಯಕ್ಷರು ಆಂಜನೇಯಲು ಮತ್ತು ನನ್ನ ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ ಅಂತಂತ ನನ್ನ ಹೆಸರು. ಮತ್ತು ಇವರು ಉಪಾಧ್ಯಕ್ಷರು ಶ್ರೀರಾಮುಲು, ಮತ್ತು ಉಪಾಧ್ಯಕ್ಷರು ತಿಮ್ಮಪ್ಪ, ಮತ್ತು ಗೌರವಾಧ್ಯಕ್ಷರು ನಾರಾಯಣ, ಮತ್ತು ಡೈರೆಕ್ಟರು ಕೃಷ್ಣಯ್ಯ, ಮತ್ತು ಖಜಾನ್ಸಿ ಆನಂದಲು ಆನಂದ್, ಮತ್ತು ಡೈರೆಕ್ಟರು ವೆಂಕಟರಾಮುಡು, ಮತ್ತು ಉಪಾಧ್ಯಕ್ಷರು
ಆನಂದ್ ದೇವೇಂದ್ರ
ದೇವೇಂದ್ರ, ಮತ್ತು ಎಲ್ಲ ನಮ್ಮ ಸಮಾಜದ ಬಳಗ, ಯೂತು ಮತ್ತು ಬಂಧು ಬಂಧುಗಳಿಗೆ ನಮಸ್ಕಾರ ಮಾಡ್ತಾ ಇದ್ದೇನೆ.
ಎಲ್ಲ ಸದಸ್ಯ ಸದಸ್ಯರು
ಮತ್ತು ಇವತ್ತು ನಮ್ಮ ಸೇರಿದೇನಂತಂದರೆ, ಮೊದಲನೇ ನಾವು ಟ್ರಸ್ಟ್ ಮಾಡೋದು ಇಲ್ಲಿ ಭಗೀರಥ ವಿಗ್ರಹ ಕುಂದಿರಿಸಿದರು. ಆಮೇಲೆ ಟ್ರಸ್ಟು ಸೇವಾ ಕಾರ್ಯಕ್ರಮ ಮತ್ತು ಈ ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರ ಇಪ್ಪತ್ತೈದು ಮೊದಲನೇ ವಾರ್ಷಿಕೋತ್ಸವ ಅಬ್ಬರವಾಗಿ ನಡೆಯಬೇಕಂತಂತ ಒಂದು ಆಲೋಚನೆ. ಮತ್ತು ಈ ಟ್ರಸ್ಟು
ಮುಂದಿನ ದಿನಗಳಲ್ಲಿ ಹ್ಮ್, ಸೇವಾ ಕಾರ್ಯಕ್ರಮಗಳು
ಮುಂದಿನ ದಿನಗಳಲ್ಲಿ ಮತ್ತು ಸೇವಾ ಕಾರ್ಯಕ್ರಮ ಅಂದರೆ ವೈದ್ಯ, ಆರೋಗ್ಯ, ಅಭಿವೃದ್ಧಿ ನಮ್ಮ ಸಮಾಜಕ್ಕೆ ಎಲ್ಲ ಇದು ಮಾಡಬೇಕಂತಂತ ಒಂದು ಆಲೋಚನೆಯಿಂದ ಸೇವಾಭಾವದಿಂದ ಮಾಡ್ತಾಯಿದ್ದೀವಿ. ಜೈ ಭಗೀರಥ, ಜೈ ಜೈ ಭಗೀರಥ.
ಈ ಭಾಗದಲ್ಲಿ ಉಪ್ಪಾರ ಜನಸಂಖ್ಯೆ ಎಷ್ಟಿದೆ ಸರ್?
ಈ ಭಾಗದಲ್ಲಿ ಜನಸಂಖ್ಯೆ ಕಪ್ಪಗಲ್ ರಸ್ತೆ ಇಪ್ಪತ್ತನೇ ನಾಲ್ಕನೇ ವಾರ್ಡು ಸುಮಾರು ಒಂದು ಐದು ನೂರು ಮನೆಗಳೇ ಇದ್ದಾವು ಇಲ್ಲಿ.
ಇಪ್ಪತ್ನಾಲ್ಕನೇ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ವಾರ್ಡ್ ಸುಮಾರು ಮುನ್ನೂರು. ಹ್ಞೂ
ಇಲ್ಲಿ ಈಗ ನಿಮ್ಮ ಜಿಲ್ಲೆಯಲ್ಲೆಲ್ಲ ಭಗೀರಥ ಜಯಂತಿ ಮಾಡ್ತಿರಲ್ಲ, ಅದರೆಲ್ಲ ನೀವು ಭಾಗವಹಿಸ್ಕೊಂತ ಇದ್ದೀರಾ?
ಹೌದು.
ಭಗೀರಥ ಜಯಂತಿ ಎಲ್ಲ ಕಡೆ ಭಾಗವಹಿಸ್ತಾ ಇದ್ವು. ಜಲ್ಲ ಜಿಲ್ಲೆದಾಗ ಗ್ರಾಮ ಗ್ರಾಮಕ್ಕೆ ಹೋಗಿ ತಾಲೂಕ ಮತ್ತು ನಮ್ಮ ಸ್ವಾಮೀಜಿ ಮಠಕ್ಕೆ ಹೋಗ್ತಾ ಇದ್ವಿ. ಮತ್ತು ಇಲ್ಲಿ ಸೇವಾ ಕಾರ್ಯಕ್ರಮ ಯಾವುದನ್ನ ಮೀಟಿಂಗ್ ಆಗಿರ್ಬೋದು, ಮೀಟಿಂಗ್ ಎಲ್ಲ ಸಂಪರ್ಕ ಮಾಡ್ತಾ ಇದ್ವಿ.
ಈಗ ನಮ್ಮ ಉಪ್ಪಾರ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತ ರಾಜ್ಯಾದ್ಯಂತ ಹೋರಾಟ ಮಾಡಿ ಮನವಿ ಕೊಟ್ರಿ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಈಗ ನಾವು ಸಾಕಷ್ಟು ಕಾರ್ಯಕ್ರಮದಾಗ ಎಸ್ ಸಿ ಎಸ್ ಟಿ ಹೋರಾಟಕ್ಕೆ ನಮ್ಮ ಸಮಾಜದ ಪರವಾಗಿ, ಉಪರಕುಲ ಸಮಾಜದ ಪರವಾಗಿ ಹೋರಾಟ ಈ ಬಳ್ಳಾರಿ ಜಿಲ್ಲೆ ಅಬ್ಬರವಾಗಿ ನಡೆಯಿತು. ನಾವು ಮುಖಾಂತರ ಎಲ್ಲ ಜಿಲ್ಲಾ ಕಲೆಕ್ಟರ್ ಆಗಿರ್ಬೋದು ಮತ್ತು ರಾಷ್ಟ್ರ ಮಟ್ಟಕ್ಕೆ ಆಗಿರ್ಬೋದು ಎಲ್ಲ ಮನವಿ ಮಾಡ್ಕೊಂಡಿದ್ದೀವಿ. ಆಗಲಿ ಈಗ ನಾವು ಹೋರಾಟ ಈಗ ಸಲ್ಲಿಸಿಲ್ಲ, ಮುಂದಕ್ಕೆ ಹಿಂಗೆ ದೊಡ್ಡ ಹೋರಾಟ ಮಾಡ್ಬೇಕಂತಂತಂದು ಬಳ್ಳಾರಿ ಕಡೆಯಿಂದ ಜಿಲ್ಲಾ ಕಡೆಯಿಂದ ಮುಂದೆ ಆಲೋಚನೆ ಐತೆ. ಅದಕ್ಕಾಗಿ ಹಿಂಗೆ ದೊಡ್ಡ ಮಟ್ಟದ ನಮ್ಮ ಸಮಾಜ ಗುರುತಿಸಬೇಕು. ಸಮಾಜ ಗ ಪ್ರ ರಾಜ್ಯ ಪ್ರಭುತ್ವ ಆಗಿರ್ಬೋದು, ರಾಜಕೀಯ ಕಾರಣ ಕಾರಣ ಆಗಿರ್ಬೋದು, ಮತ್ತು ಸಂಘಟನೆ ಬೇರೆ ಸಮಾಜದ ಸಂಘದಿಂದ ಆಗಿರ್ಬೋದು, ನಮ್ಮದೆಲ್ಲ ಗುರುತಿಸಿ ಮುಂದಕ್ಕೆ ನಡೆಯೋ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಬಂಧು ಬಂಧುಗಳ ಒಗ್ಗಟ್ಟಾಗಿ ಮುಂದಕ್ಕೆ ಹೋಗೋಣ ಅಂತಂತಾನು ಒಂದು ಆಲೋಚನೆ. ಹ್ಞೂ ಒಗ್ಗಟ್ಟಾಗಿ.
ಈಗ ಉಪ್ಪಾರ ಸಮಾಜ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಉಪ್ಪಾರ ಅಭಿವೃದ್ಧಿ ನಿಗಮ ಮಾಡಿದ್ರು, ಅದರಿಂದ ನಿಮಗೆ ಏನು ಸೌಲಭ್ಯಗಳು ಬಂದಿದಾವೆ ಮತ್ತು ಅದರ ಅನುಕೂಲಗಳು ಇದಾವ ಇಲ್ಲ ನಿಮಗೆ?
ಈಗ ಅದ್ರ ಬಗ್ಗೆ ನಮಗೆ ಮಾಹಿತಿ ಏನು ನಮ್ಮ ಜಿಲ್ಲೆಗೆ ಯಾವುದು ಏನು ಬಂದಿಲ್ಲ. ಸೊ ಅದಕ್ಕಾಗಿ ಈಗ ಇಲ್ಲಿಂದ ಒಂದು ಸಾರಿ ಕೂಡ ಬೈಠಕ್ ಅವರು ಸಂಪರ್ಕ ಮಾಡಿಲ್ಲ. ನಿಗಮ ಮಂಡಳಿ ಅಂತಂತಾನೆ ಇದೆ ಆಗಲಿ, ಈಗ ನಮ್ಮ ಜಿಲ್ಲೆಗೆ ಯಾವುದು ಏನೂ ಬಂದಿಲ್ಲ.
ಸರ್ಕಾರದ ಹಣ ಬಿಡುಗಡೆ ನಿಗಮ ಮಂಡಳಿಗೆ ಸರ್ಕಾರ ಹಣ ಬಿಡುಗಡೆ ಮಾಡಿಲ್ಲ ಅಂತ.
ಹಣ ನಿಗಮ ಮಂಡಳಿಗೆ ಸರ್ಕಾರ ಹಣ ಇಷ್ಟುವರೆಗೆ ಯಾವುದು ಏನೂ ಮಾಡಿಲ್ಲ.
ಈಗ ರಾಜಕೀಯವಾಗಿ ಉಪ್ಪಾರದ ಓಟುಗಳು ಬಿದ್ದರೆ ಮಾತ್ರ ನಾವು ಗೆಲ್ತೀವಿ ಅಂತ ರಾಜಕಾರಣಿಗಳು ಅಂತಾರೆ, ಆದರೆ ಚುನಾವಣೆ ಟೈಮ್ನಲ್ಲಿ ಟಿಕೆಟ್ ಕೊಡೋದ್ರಲ್ಲಿ ಉಪ್ಪಾರನ್ನ ತುಳಿಯುತ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈಗ ನಮ್ಮ ವೋಟ್ ಬ್ಯಾಂಕಿಂಗ್ ಒಂದು ಅವ್ರಿಗೆ.
ನಮ್ಮ ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ಸುಮಾರು ನಲವತ್ತ್ನಾಲ್ಕು ಲಕ್ಷ ಉಪಾರ ಜನ ವೋಟಿಂಗ್ ಎಲ್ಲ ಇದೆ. ಆದರೆ ನಮ್ಮ ಸಮಾಜಕ್ಕೆ ಟಿಕೆಟ್ ಕೊಟ್ಟಿದ್ದು ಒಂದೇ ಒಂದು, ಅದು ಕಾಂಗ್ರೆಸ್ನವರು ಪುಟ್ಟರಂಗ ಶೆಟ್ಟಿನವರು ಕೊಟ್ಟಿದೆ. ಈ ನಲವತ್ನಾಲ್ಕು ಲಕ್ಷ ಜನ ನಮ್ಮ ಸಮಾಜದ ಜನ ಇರಬೇಕಂದ್ರೆ ಅಟ್ಲೀಸ್ಟ್ ಮಿನಿಮಮ್ ಒಂದು ಐದರಿಂದ ಆರು ಇರಬೇಕು ನಮ್ಮ ಪೊಲಿಟಿಕಲ್ ಯಾವುದೇ ಪಾರ್ಟಿ ಆಗಿರ್ಬೋದು. ಯಾಕಂದರೆ ನಮ್ಮ ಸಮಾಜ ಬೆಳಿಬೇಕು ಅಂದರೆ ಅಟ್ಲೀಸ್ಟ್ ಒಂದು ಐದಾರು party I mean member M L A ಆದ ಆಗ ತಾನೇ ನಾವು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹೋರಾಟ ಮಾಡಿಬಿಟ್ಟು ಈ ಮೀಸಲಾತಿ ಆಗಲಿ ಇನ್ನೊಂದು ಆಗಲಿ ನಮ್ಮ ಹಣಗ ಹಣ ಬಿಡುಗಡೆ ಮಾಡೋದಕ್ಕಾಗಲಿ, ಈಗ ಸಮುದಾಯ ಭವನಗಳು ಕಟ್ಟೋದಾಗಲಿ, ನಮ್ಮ ಭಗೀರಥ ಸರ್ಕಲ್ಗಳು ಅದು ನಿರ್ಮಾಣ ಮಾಡಬೇಕು, ಅದು ಮಾಡಬೇಕಂದ್ರೆ ಒಂದು ಒಂದು ಸ್ಟ್ರಾಂಗ್ ಎಫೆಕ್ಟಿವ್ನೆಸ್ ಇರುತ್ತೆ. ಒಂದು ಪಾರ್ಟಿ ಜನ ಜಾಸ್ತಿ ನಮಗೆ ಪೊಲಿಟಿಕಲ್ ಸಪೋರ್ಟ್ ಇದ್ದರೆ ಅದು ಕಡಿಮೆ. ಸೊ ನಾವು ಅದನ್ನು ಒಗ್ಗಟ್ಟಾಗಿ ಹೋರಾಟ ಮಾಡಿ ಒಂದು ಏನೋ ಒಂದು ಎಲ್ಲರನ್ನೂ ನೀವು ನೀವು ಮಾಡ್ತಾ ಇರೋ ಕೆಲಸ ತುಂಬ ತುಂಬ ಒಳ್ಳೆಯದು. ಸೊ ಅದರಿಂದ ಮುಂದೆ ಸಾಗಿ ಸೊ ಅದನ್ನು ಎಫೆಕ್ಟಿವ್ ಆಗಿ ಮಾಡಬೇಕು ಅಂತೇಳಿ ನನ್ನ ರಿಕ್ವೆಸ್ಟ್.
ನಮ್ಮ ಉಪ್ಪಾರ ಸಮಾಜದಲ್ಲಿ ರಾಜಕೀಯವಾಗಿ ಭಾಳಷ್ಟು ಹಿಂದುಳಿದಿದೆ. ನಮಗೆ ಮುಂದಿನ ಎಲೆಕ್ಷನ್ಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಆ ವಿಧಾನ ಆ- ಆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಯಲ್ಲಿ ನಮ್ಮ ಸಮಾಜದವರಿಗೆ ಹೆಚ್ಚಿನ ಟಿಕೆಟನ್ನು ನೀಡಬೇಕಾಗಿ, ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳು ನಮ್ಮ ಒಂದು ರಾಜಕೀಯವಾಗಿ ಮುಂದುವರಬೇಕಾಗಿ ನಾವು ಎಲ್ಲರೂ ಒಂದೇ ಭಾವನೆಯಿಂದ ಇದ್ದೀವಿ. ದಯಮಾಡಿ ಎಲ್ಲ ಪಕ್ಷಗಳು ನಮಗೆ ಆದ್ಯತೆ ನೀಡಬೇಕು. ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿಯೂ ನಾವು ಸ್ವಲ್ಪ ಮುಂದಿನ ದಿನಗಳಲ್ಲಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಭಾಳಷ್ಟು ಜನ ನಾವು ಇನ್ನು ಹಿಂದೆನೇ ಉಳಿದಿದ್ದೀವಿ.
ಕೂಡ ನಮ್ಮ ಸಮಾಜನ ಆ, ಸರಿಗೆ ವರದಿ ಕೊಟ್ಟಿಲ್ಲ ಸರ್ಕಾರಕ್ಕೆ. ಸರ್ಕಾರ ಸರಿಗೆ ವರದಿ ಮಾಡಿಲ್ಲ ನಮ್ಮ ಸಮಾಜದ ಬಗ್ಗೆ.
ಜೈ ಭಗೀರಥ.
ಜೈ ಜೈ ಭಗೀರಥ.
ನಮ್ಮ ಬಳ್ಳಾರಿ ಜಿಲ್ಲೆಯಿಂದ ನಮ್ಮ ಭಗೀರಥ ಟ್ರಸ್ಟ್ ಕಡೆಯವರು ನಮಗೆ ಈ ಮುಂದಿನ ಎಲೆಕ್ಷನ್ಗಳಲ್ಲಿ ಗ್ರಾಮ ಪಂಚಾಯತ್ ಆಗಲಿ, ಕಾರ್ಪೊರೇಟ್ರ್ ಆಗಲಿ, ಎಮ್ ಎಲ್ ಎ ಸೀಟ್ಗಳಾಗಲಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡಬೇಕಂತೇಳಿ ನಾವು ಮನವಿ ಮಾಡುತ್ತಿದ್ದೇವೆ. ಇಲ್ಲಾಂದರೆ ಹೆಚ್ಚಿನ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ನಾವು ಬಹಿರಂಗವಾಗಿ ಹೋರಾಟ ಮಾಡುತ್ತೇವೆ.
ಮೀಸಲಾತಿ
ಮೀಸಲಾತಿ
ಬಗ್ಗೆ ಕೂಡ ನಾವು
ಬಗ್ಗೆ ನಮಗೆ ಅನುಕೂಲವಾಗಿ ಮಾಡಿಕೊಡ್ಬೇಕಂತೇಳಿ ನಮ್ಮ ಸರ್ಕಾರವನ್ನು ಕೇಳುತ್ತಿದ್ದೇವೆ.
ನಮ್ಮ ತಂದೆಯವರು ಮತ್ತು ನಮ್ಮ ತಾತನವರು ಒಂದು ಐವತ್ತು ಅರವತ್ತು ವರ್ಷ ಕೆಳಗಡೆ ಉಪ್ಪನ್ನು ತಯಾರು ಮಾಡಿ, ಉಪ್ಪು ಭೂಮಿಯಲ್ಲಿ ಅ- ಅ- ಮಡುಗಳು ಕಟ್ಟಿ, ಉಪ್ಪು ಭೂಮಿಯಲ್ಲಿ ಉಪ್ಪು ತಯಾರು ಮಾಡಿ, ಆ ಕ್ವಾಣದ ಮೇಲೆ ಉಪ್ಪನ್ನು ಹಾಕ್ಕೊಂಡು ಹೋಗಿ ಮಾರಾಟ ಮಾಡ್ತಿದ್ರು. ಇವಾಗ ನಾವು ಸಹ ಇವಾಗ ಈಗ ಕೂಲಿಗಳು ಮಾಡಿಕೊಂಡೇ ನಾವು ಜೀವನ ಮಾಡ್ತಿದ್ದೀವಿ.
ಈಗೆಲ್ಲ ಏನೇನು ಕೆಲಸ ಮಾಡ್ತಿದ್ದಾರೆ, ಏನೇನು ವೃತ್ತಿ ಹೋಗ್ತಾ ಇದ್ದಾರೆ ಈ ಭಾಗದಲ್ಲಿ?
ಈಗ ಕೆಲವರು ಇನ್ನು ಆ, ಗಾರೆ ಕೆಲಸ ಮಾಡ್ತಿದ್ದಾರೆ, ಕೆಲವರು ಕರೆಂಟ್ ಕೆಲಸ, ಪ್ಲಂಬಿಂಗ್ ಕೆಲಸ, ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಿದ್ದಾರೆ.
ಎಲ್ಲ ಮನೆ ಕೆಲಸ, ಗಾರೆ ಕೆಲಸ, ಪ್ಲಂಬಿಂಗ್ ಕೆಲಸ, ಎಲೆಕ್ಟ್ರಿಕಲ್ ಕೆಲಸ,
ಹೊಲ ಕೆಲಸ.
ಭಾಳಷ್ಟು ಜನ ನೈಂಟಿ ಪರ್ಸೆಂಟ್ ಅಂದರೆ ಗ್ಯಾರೆ ಕೆಲಸ ಹೆಚ್ಚು ಮಾಡ್ತಿರೋದು. ಒಂದು ಟೆನ್ ಪರ್ಸೆಂಟ್ ಮಾತ್ರ ಬೇರೆ ಕೆಲಸ ಮಾಡ್ತಿದ್ದಾರೆ ಅಷ್ಟೇ. ಕೂಲಿ ಕೆಲಸ, ಗಾರೆ ಕೆಲಸ ಹೆಚ್ಚು ಮಾಡ್ತಿದ್ದಾರೆ.
ಸಣ್ಣ ಸಣ್ಣ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂದರೆ ಹಣ್ಣು ವ್ಯಾಪಾರ, ಮತ್ತು ಇದು ಕಿರಾಣಿ
ಹ್ಞೂ
ತರಕಾರಿ
ವ್ಯಾಪಾರ,
ಹ್ಞೂ
ತರಕಾರಿ ವ್ಯಾಪಾರ.
ತರಕಾರಿ ವ್ಯಾಪಾರ, ಮತ್ತು ಇಂಥವು ಸಣ್ಣ ಪುಟ್ಟ ವ್ಯವಸಾಯ ಕೆಲಸ ಮಾಡ್ತಾ ಇದ್ದವರು
ಸಣ್ಣ ವ್ಯಾಪಾರಿಗಳು.
ಹ್ಞೂ
ಇದ್ದಾರೆ.
ತೆಲಂಗಾಣದಲ್ಲಿ ಭಗೀರಥ ಮಿಷನ್ ಅಂತ ಮಾಡಿದರು. ಅವ್ರ ಮನೆ ಮನೆಗೆ ನೀರು, ಆ, ಕೊಳವೆಗಳಾಗಲಿ, ಒಂದು ಟ್ಯಾಪ್ ಥರ ಮಾಡೋದಾಗಲಿ, ಟ್ಯಾಂಕ್ಗಳು ಕಟ್ಟಿಸಿ ಎಲ್ಲ ಏರಿಯಾದಲ್ಲಿ ಕಂಪ್ಲೀಟ್ ತೆಲಂಗಾಣದಲ್ಲಿ ಆ, ಒಳ್ಳೆ ಆ, ಈ ಭಗೀರಥ ಮಿಷನ್ನ ಸಕ್ಸಸ್ಫುಲ್ಲಾಗಿ ನಡೆಸ್ತಾ ಇದ್ದಾರೆ.
ಭಗೀರಥ ಮಿಷನ್.
ಸೊ ಅದೇ ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಎಲ್ಲ ಡಿಸ್ಟಿಕ್ಗಳಿಗೆ, ಬಳ್ಳಾರಿ ಆಗಲಿ, ಬೀದರ್ ಆಗಲಿ, ದಾವಣಗೆರೆ ಆಗಲಿ, ಚಿತ್ರದುರ್ಗ ಆಗಲಿ, ಎಲ್ಲ ಸ್ಟೇಟ್ಗಳಲ್ಲಿ ಈ ಥರ ಭಗೀರಥ ಮಿಷನ್ ಮಾಡಿಸಿದ್ರೆ ತುಂಬ ಅನುಕೂಲ ಆಗುತ್ತೆ. ಎಸ್ಪೆಷಲಿ ಚಾಮರಾಜನಗರ, ಈ ನಮ್ಮ ಎಲ್ಲಿ ಆ, ಈ ಥರ ಆ, ನಮ್ಮ ಸಮಾಜದ ಆ, ಜನಗಳು ಎಲ್ಲ ಆ, ಸೊ ಆ ಭಗೀರಥ ಮಿಷನ್ ಸಕ್ಸಸ್ಫುಲ್ ಆಗಿ ಮಾಡಬೇಕು ಅನ್ನ ಅಂತೇಳಿ ನಮ್ಮ ಹತ್ರ ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ವಿ.
ಮಹರ್ಷಿಗಳು ತನ್ನ ತಪಸ್ಸು, ಕಠಿಣ ತಪಸ್ಸದಿಂದ ಶಿವನನ್ನು ಮತ್ತು ಬ್ರಹ್ಮದೇವನನ್ನು ಸಾಕ್ಷಾತ್ಕರಿಸಿಕೊಂಡು ದೇವಗಂಗೆಯನ್ನು ಇರಿಗೆ ದರಿಗೆ ಇಳಿಸಿ ಭಸ್ಮವಾಗಿದ್ದ ತಮ್ಮ ಪೂರ್ವಜನರಿಗೆ ಶಾಪ ವಿಮುಕ್ತಿಗೊಳಿಸಿ ಸದ್ಗತಿ ಕೊಡಿಸಿದರು. ಸಕಲ ಜೀವರಾಶಿ ಹಾಗೂ ಮನುಕುಲ ಮನುಕುಲದ ಉದ್ಧಾರ ಮಾಡಿದರು. ಸೊ ಅಂಥ ಭಗೀರಥ ಮಹರ್ಷಿ ನಾವು ವಂಶದಾಗ ಹುಟ್ಟಿದ್ದಕ್ಕಾಗಿ, ನಾವು ನಮ್ಮ ಸಮಾಜಕ್ಕಾಗಿ ನಾವು ಏನೋ ಒಂದು ಸಂದೇಶ ಕೊಡಬೇಕಂತಂತನೂ ಒಂದು ಅನಿಸಿಕೆ ಐತೆ. ಎಲ್ಲರೂ ಈ ಥರ ಆಲೋಚನೆ ಮಾಡಿ ಭಗೀರಥ ಹೆಂಗೆ ತಪಸ್ಸು ಮಾಡಿದಿರಿ ಈ ಸಮಾಜಕ್ಕೆ, ಅವರು ಕಠಿಣ ತಪಸ್ಸಿನಿಂದ ನಮ್ಮ ಜಾತಿಗೋಸ್ಕರವಾಗಿ ನಮ್ಮ ಕುಲಕ್ಕೋಸ್ಕರವಾಗಿ ಪ್ರತಿಯೊಬ್ಬರು ಎಲ್ಲರೂ ಕೂಡಿ
ಎಲ್ಲ ಎಲ್ಲರಿಗೆ
ಕೂಡಿ ಸ್ಪಂದಿಸಿ ಸಮಾಜ ಸೇವೆ ಮಾಡಬೇ ಸಮಾಜ ಸೇವೆ ಮಾಡಿದಂದರೆ ನಮ್ಮ ಕುಲ ಉದ್ಧಾರ ಆಗ್ತದೆ, ನಮ್ಮ ಜಾತಿ ಉದ್ಧಾರ ಆಗ್ತದೆ. ಅದಕ್ಕಾಗಿ ಪ್ರತಿ ಒಂದು ವೆಹಿಕಲ್ ಮೇಲೆ ಜೈ ಭಗೀರಥ ಅಂತಂತನ ಹೆಸರಿಡ್ಬೇಕಂತಂತನೂ ನಾ ಬಳ್ಳಾರಿ ನಗರ ಶ್ರೀ ಭಗೀರಥ ಉಪ್ಪರ ಸೇವಾ ಟ್ರಸ್ಟಿಂದ ಮನವಿ ಮಾಡ್ತಾ ಇದ್ದೀನಿ.
ಹಾಂ ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ. ಸೊ ನಾನು ಹೇಳಬೇಕಾಗಿರೋ ಅಂದ್ಕೊಂಡಿರೋದು ಏನಂದರೆ, ನಮ್ಮ ಕುಲದಲ್ಲಿ ಸರಿಯಾದ ವಿದ್ಯೆ ಸಿಗದೆ ಸಣ್ಣ ಸಣ್ಣ ವೃತ್ತಿಗಳಲ್ಲಿ, ಅಂದರೆ ಪ್ಲಂಬರ್, ಗೋಡೆ ಕೆಲಸ, ದಿನಕೂಲಿಗಳ ಥರ ಇದ್ದಾರೆ. ಹಾಗೆ ಚಿಕ್ಕ ಚಿಕ್ಕ ವ್ಯಾಪಾರ ಮಾಡ್ಕೊಂಡಿದ್ದಾರೆ. ಸೊ ಇವರು ಉನ್ನತ ಸ್ಥಾನಕ್ಕೆ ಬರಬೇಕಂದ್ರೆ ಸರ್ಕಾರದಿಂದ ಸರಿಯಾದ ಸಹಾಯ ಸಿಕ್ಕರೆ, ಯಾವುದೇ ಯೋಜನೆ ಆಗಲಿ, ನಮ್ಮ ಕುಲದ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಲೋಕಸ ವಿಧಾನಸಭೆಯಲ್ಲಾಗಲಿ ಲೋಕಸಭೆ ಆಗಲಿ ಆಗಲಿ ನಮಗೆ ಪ್ರತಿ ಪ್ರತಿನಿಧಿ ಯಾರೂ ಇಲ್ಲ. ಸೊ ನಮ್ಮ ಕುಲದವ್ರಿಗೆ ನಾವು ಇಷ್ಟಕ್ಕೆ ಮುಂಚೆ ನಮ್ಮ ಅಣ್ಣವರಾಗಲಿ ನಮ್ಮ ಮಾಮ ಮಾತಾಡ್ದಂಗೆ ನಮಗೆ ಪ್ರಜಾಪ್ರತಿನಿಧಿಗಳಿಲ್ಲ. ನಮ್ಮ ಕುಲದಿಂದ ಮಾತಾಡೋಕ್ಕೆ ನಮ್ಮ ನಮ್ಮ ಬಗ್ಗೆ ಧ್ವನಿ ಎತ್ತೋರು ಯಾರೂ ಇಲ್ಲ. ಸೊ ಸರಿಯಾದ ಉನ್ನತಿನಲ್ಲಿ ಬರಬೇಕಂದ್ರೆ ನಮ್ಮ ಪರವಾಗಿ ಮಾತನಾಡೋರು ಬೇಕು. ನಮಗೆ ಸರ್ಕಾರದಿಂದ ಸರಿಯಾದ ಸಹಾಯ ನಿಧಿ, ಸ್ವಲ್ಪ ಚಿಕ್ಕ ಚಿಕ್ಕ ವ್ಯಾಪಾರಗಳಿಗೆ ಸ್ವಲ್ಪ ಧನ ಸಹಾಯ ಮಾಡೋದಾಗಲಿ ಅಥವಾ ವಿದ್ಯೆ ಕೊಡಿಸೋದ್ರಾಗಲಿ, ಈಗ ಸ್ಕಾಲರ್ಶಿಪ್ ಆಗಲಿ, ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಆಗಲಿ.
ಸೌಲಭ್ಯ.
ಈಗ ಎಸ್ ಸಿ ಎಸ್ ಟಿ ಅವ್ರಿಗಿದೆ ಹಾಸ್ಟೆಲ್ ವ್ಯವಸ್ಥೆ, ಊಟದ ವ್ಯವಸ್ಥೆ, ವಸತಿ ಎಲ್ಲ ಇದೆ. ಬಟ್ ನಮ್ಮ ಕುಲದವ್ರಿಗೆ ಬಂದಾಗ ಆ ಥರದ ವ್ಯವಸ್ಥೆ ಯಾವುದೂ ಇಲ್ಲ. ಇಲ್ಲಿಂದ ಬೆಂಗಳೂರಿಗಾಗಲಿ ಇನ್ನೇ ಎಲ್ಲೇ ಬೇರೆ ಕಡೆ ಹೋದರೆ ಅವ್ರಿಗೆ ಈಗ ಫಾರನ್ ಎಲ್ಲ ಕಳಿಸಿದ್ದಾರೆ. ಪಕ್ಕ ಸ್ಟೇಟ್ಸಲ್ಲಿ, ಬೇ ಪಕ್ಕ ರಾಜ್ಯಗಳಲ್ಲಿ, ಹೊರಗಿನ ದೇಶಗಳಿಗೆ ಓದ್ ಓದಲು ಅವರು ಸಹಾಯ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಕುಲದವರಿಗೆ ಆ ಥರದ ಸಹಾಯ ಯಾವುದು ಸಿಗ್ ಸಿಗ್ತಾ ಇಲ್ಲ. ಸೊ ನಮ್ಮ ನಮ್ಮದು ಮನವಿ ಏನಂದರೆ, ಈ ಥರ ಸಹಾಯ ಸಿಕ್ಕರೆ ಇನ್ನೂ ಸ್ವಲ್ಪ ನಾವು ಉನ್ನತಿಗೆ ಬರುತ್ತೇವೆ. ಇದು ನಮ್ಮ ಮುಖ್ಯ ಉದ್ದೇಶ.
ಧನ್ಯ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮೂವತ್ತ್ಮೂರು ಮೂವತ್ತ್ನಾಲ್ಕು ಕ್ಷೇತ್ರಗಳಲ್ಲಿ ಉಪ್ಪಾರ ಉಪ್ಪಾರರು ನಿರ್ಣಾಯಕ ಅಂತಂದು ಮಾಜಿ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರು ಹೇಳಿದ್ದಾರೆ. ಆದರೂ ಕೂಡ ಇವತ್ತು ಜನಸಂಖ್ಯೆ ತೋರ್ತದ್ರಲ್ಲಿ ಕೇವಲ ಹತ್ತು ಲಕ್ಷ ಅಂತ ಕಡಿಮೆ ಸಂಖ್ಯೆ ಜನಸಂಖ್ಯೆ ತೋರಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಮೊದಲು ಹೇಳಿದರು, ಉಪ್ಪಾರ ಜ ಉಪ್ಪಾರು ಮೂವತ್ತ್ಮೂರು ಕ್ಷೇತ್ರದ ನಿರ್ಣಾಯಕ ಮತಗಳು ಅಂತೇಳಿ ಅವರು ಸುಮಾರು ಹದಿನೈದು ವರ್ಷಗಳಿಂದ ಹೇಳಿದ್ರು ಈ ಮಾತು. ಆದರೂ ಕೂಡ ಈ ಜನಸಂಖ್ಯೆ ಅನುಗುಣವಾಗಿ ಈ ಸರ್ಕಾರ ನಮ್ಮ ಉಪ್ಪಾರಿಗೆ ಭಾಳ ತಾರತಮ್ಯ ಮಾಡಿದೆ ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದಕ್ಕಂದರೆ ಪ್ರತಿಯೊಂದು ಕ್ಷೇತ್ರ ನಮ್ಮ ಬಳ್ಳಾರಿ ಜಿಲ್ಲೆಗೆ ಅದಾರ ಸುಮಾರು ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ವೋಟಿಂಗ್ ಐತೆ ನಮ್ಮ ಬಳ್ಳಾರಿ ಜಿಲ್ಲೆಗೆ. ಅಂಥದ್ರಲ್ಲಿ ಇಡೀ ಕರ್ನಾಟಕ ತುಂಬ ಚಾಮರಾಜನಗರ, ಮೈಸೂರು ಆ ಭಾಗದಲ್ಲಿ ಭಾಳ ಜ ಭಾಳಷ್ಟು ಜನಸಂಖ್ಯೆ ಐತೆ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯಿಂದ ನಮ್ಮ ಉಪ್ಪಾರ ಸಮುದಾಯ ಹಿಂದುಳಿದೈತೆ ಅಂತೇಳಿ ಮತ್ತು ಈ ಈ ಜಾತಿ ವರದಿ ನೋಡಿದರೆ ಗೊತ್ತಾಗುತ್ತೆ. ಇದರಲ್ಲಿ ಕೂಡ ಹಿಂದುಳಿದ ನಾವು ಇಲ್ಲಿವರೆಗೆ ಹಿಂದುಳಿದ್ವಿ, ಮತ್ತು ಈ ಜನ ಜಾತಿ ಗಣತಿ ಮಾಡಿದ್ರೆ ಸುತ್ತ ನಾವು ಹಿಂದುಳಿದ್ವಿ ಅಂತೇಳಿ ಮತ್ತೆ ಇಲ್ಲಿ ಸ್ಪಷ್ಟವಾಗಿ ಸರ್ಕಾರ ನಮ್ಮ ನಮ್ಮ ಸಮಾಜಕ್ಕೆ ತುಳಿತಕ್ಕೆ ಕಾರಣ ಮಾಡ್ತದೆ.
ಮೊನ್ನೆ ನ್ಯೂಸ್ ಚಾನಲ್ ಕೂಡ ನಮ್ಮ ಉಪ್ಪಾರದೊಂದು ಧ್ವನಿ ಎತ್ತಿದೆ.
ಹಾಂ.
ಭಗೀರಥ ಮಹಾರಾಜ್ ಕಿ
ಜೈ.
ಭಗೀರಥ ಮಹಾರಾಜ್ ಕಿ.
ಜೈ.